ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ತುಮಕೂರು ಜಿಲ್ಲೆಯ ಸಿರಾ ಟೌನಿನ ನಿವೃತ್ತ ನೌಕರರ ಭವನದಲ್ಲಿ ನಾಡೋಜ ಡಾಕ್ಟರ್ ಬರಗೂರು ಮೇಷ್ಟ್ರು ಬಳಗ ಸಿರಾದ ವತಿಯಿಂದ ಡಾಕ್ಟರ್ ದ್ವಾರನಕುಂಟೆ ಲಕ್ಷ್ಮಣ್ ಅವರ ಸಾರಥ್ಯದಲ್ಲಿ ಮೂಡಿಬಂದಿರುವ ಸಿರಾತಾಲ್ಲೂಕು ಸಾಹಿತಿಗಳ ಕೋಶ ಕೃತಿ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಾಡೋಜ doctor Baraguru Ramachandrappa, professor Rajappa Dalavayi, doctor Kumaraswamy Bejjehalli, professor K Hanumantharayappa ಹಾಗೂ ಡಾಕ್ಟರ್ ದ್ವಾರನಕುಂಟೆ ಲಕ್ಷ್ಮಣ್ ಅವರುಗಳು ಬುದ್ಧನ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿ ಕೃತಿ ಬಿಡುಗಡೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಿರಾ ತಾಲೂಕಿನ ಹಲವಾರು ಸಾಹಿತಿಗಳು, ಲೇಖಕರು ಭಾಗವಹಿಸಿದ್ದರು.
ಇಂಡಿಯಾ ಇಂಡಿಯಾ ನಮ್ಮ ಇಂಡಿಯಾ, ಬೆವರಿನ ಬೆಳಕಿನ ಬೆಟ್ಟ ಇಂಡಿಯಾ, ದುಡಿಮೆಯ ಹಿರಿಮೆಯ ದಿಟ್ಟ ಇಂಡಿಯಾ, ಜಗ್ಗದು ಜಗ್ಗದು ಯಾರಿಗೂ ಜಗ್ಗದು ಇಂಡಿಯಾ, ಅಗ್ಗದ ಅರಸರು ಎಂದಿಗೂ ಕುಗ್ಗದು ಇಂಡಿಯಾ, ಇಂಡಿಯಾ ನಮ್ಮ ಇಂಡಿಯಾ.
ಸಿರಾ ತಾಲೂಕಿನ ಸಾಹಿತಿಗಳ ಕೋಶ ಕೃತಿ ಬರಲಿಕ್ಕೆ ನನಗೆ ಪ್ರೇರೇಪಣೆಯಾಗಿದ್ದು ಬರಗೂರು ಸರ್ ಅವರು, ಹಾಗೆ ನಮ್ಮ ದ್ವಾರನಕುಂಟೆ ಪಾತಾನ್ ಸರ್ ಅವರು. ಕಾರಣ, ನಾನು ಚಿಕ್ಕ ಚಿಕ್ಕದಾಗಿ ಬರಿತಾ ಇದ್ದು ಏನಾದರೂ ಬರೀಬೇಕು ಅನ್ನಿಸಿದಾಗ ಬರಗೂರವರ ಅನೇಕ ಕಾರ್ಯಕ್ರಮಗಳಿಗೆ ನಾನು ಹೋಗಿ ಅವರ ಪುಸ್ತಕಗಳನ್ನ ತಗೊಂಡು ನೋಡಿದಾಗ ನನಗೂ ಸಹ ಬರಗೂರ ಅವರ ಒಂಚೂರು ಏನಾದರೂ ಬರಿಬೇಕು, ಸಮಾಜಕ್ಕೆ ಕಿಂಚಿತ್ ಏನಾದರೂ ನಾವು ಉಡುಗೊರೆದು ಮುಂದಿನ ಯುವ ಪೀಳಿಗೆಗೆ ಏನಾದರೂ ಇದರಿಂದ ಸಹಕಾರಿ ಆಗ್ಬೋದು, ಸಾಹಿತ್ಯ ಉಳಿಸಬೇಕು, ಮತ್ತೆ ಕನ್ನಡ ನಾಡು ನುಡಿ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಹೊಂದಿ ಏನಾದರೂ ಒಂದು ಬರಿಬೇಕು ಅಂದಾಗ ಈ ಒಂದು ಸಿರಾ ತಾಲೂಕಿನಲ್ಲಿ ಸುಮಾರು 85ರಿಂದ 90 ಜನ ಕವಿಗಳು ನನಗೆ ಸಿಕ್ಕಿರು. ಅವರ ಒಂದು ಪರಿಚಯ ಕಾರ್ಯಕ್ರಮನ ನನ್ನ ಪುಸ್ತಕದಲ್ಲಿ ನನಗೆ ಎಷ್ಟು ಮಟ್ಟಿಗೆ ನನಗೆ ಮಾಹಿತಿ ದೊರಕಿದೆ ಮತ್ತೆ ತಮ್ಮ ವಿವೇಚನೆಗೆ ಬಂದಷ್ಟು ಮಾಹಿತಿಯನ್ನ ಬರೆದಿದ್ದೀನಿ. ನನ್ನ ಪುಸ್ತಕ ಇನ್ನೂ ಪೂರ್ಣಗೊಂಡಿಲ್ಲ, ಆದರೂ ಸಹ ಪುಸ್ತಕ ಬಿಡುಗಡೆಗೆ ಬಿಟ್ಟಿದ್ವಿ. ಎಲ್ಲ ಸಹೃದಯ ಸಾಹಿತ್ಯ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಾಂಪ್ಲೆಟಲ್ಲೇ ಸಾಹಿತ್ಯ ದಂತಗೊಬ್ಬರದ ವಿಚಾರ ಅಲ್ಲ ಅಂತ ಹೇಳಿಬಿಟ್ರು. ಸೊ ಅಂತಹ ಭರವಸೆಯ ಅನೇಕ ಜನ ಈ ಕೃತಿಯಲ್ಲಿದ್ದಾರೆ. ಸಾಮಾನ್ಯ ನಮ್ಮಲ್ಲಿ ಆಕರಿಸು ಅಂದ್ರೆ ಏನು ಅಂದರೆ ಅನೇಕ ಮೂಲದಲ್ಲಿರೋದನ್ನು ಸಂಗ್ರಹಿಸುವಂತ, ಈಗ ತೆರಿಗೆಯನ್ನು ಆಕರಿಸುವಂತ, ಹಾಗೆ ಆಕರ, ನಮ್ಮ ಸಂಶೋಧನೆಯಲ್ಲಿ ಆಕರ ಅನ್ನುವಂಥದ್ದು ಬಹಳ ಮುಖ್ಯ. ನೀವು ಬೇರೆ ಬೇರೆ ಮೂಲದಿಂದ ಆಕರ ಇಲ್ಲದೆ ನೀವೇನನ್ನು ಬರೀಲಿಕ್ಕೆ ಸಾಧ್ಯ ಇಲ್ಲ. ಈ ಪುಸ್ತಕ ಕನ್ನಡದಲ್ಲಿ ವಿಶ್ವಕೋಶಗಳ ರಚನೆ ತುಂಬ ಪ್ರಾಚೀನ ಕಾಲದಿಂದಲೂ ಇದೆ. ಉರ್ದು ಬರಹಗಾರರಾಗಿ ಆದಿಲ್ ಶಾ ಖಾದ್ರಿ ಮತ್ತು ಡಾಕ್ಟರ್ ಶೌಕತ್ ಅನ್ನುವಂಥ ಇಬ್ಬರು ಉರ್ದು ಬರಹಗಾರರಿದ್ದಾರೆ. ಕನ್ನಡದಲ್ಲೇ ಬರೆಯುವ ಮುಸ್ಲಿಂ ಲೇಖಕರು ಇಬ್ಬರಿದ್ದಾರೆ, ಜಿಯಾವುಲ್ಲಾ ಯಳನಾಡು ಮತ್ತು ಮೊಹಮ್ಮದ್ ಅಲಿ ಶೇಖ್. ಹಾಗೆ ಸೈಯದ್ ಬರಗೂರ್ ಅವರು ಉರ್ದು ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಬರೆಯುವಂಥ ಲೇಖಕರಿದ್ದಾರೆ. ಸಿರಾ ಮೂಲತಃ ಹೈದರಾಲಿ ಕಟ್ಟಿದಂತಹ ಒಂದು ನಾಡು. ಇದು ಮುಂದೆ ಅವನು ಶ್ರೀರಂಗಪಟ್ಟಣಕ್ಕೆ ಸಿರಾವನ್ನು ಪರಿವರ್ತಿಸಿದ, ಅಂದರೆ ಸ್ಥಳಾಂತರಿಸಿದ. ಅಲ್ಲಿ ಕಟ್ಟಿದ ನಗರಕ್ಕೆ ಇಲ್ಲಿಯ ಜನರನ್ನು ಸಾಗಣೆ ಮಾಡ್ತಾನೆ. ಅಂತ ಎರಡು ಭಾಳ ದೊಡ್ಡ ಸಾಗಣೆ, ಒಂದು ದೆಲ್ಲಿಯಿಂದ ದೇವದುರ್ಗಕ್ಕೆ ಬಂದಂಥ ತುಘಲಕ್ಕನ ಸಾಗಣೆ, ಎರಡನೇದು ಮೊಹಮ್ಮದ್ ಅಲಿ ಖಾನ್ ಮತ್ತು ಟಿಪ್ಪು. ಇವರೆಲ್ಲ ಈ ಇಲ್ಲಿಯ ಸಂಸ್ಕೃತಿಯನ್ನು ಮುನ್ನೆಲೆಗೆ ತಂದ ಮತ್ತು ಜಾಗತಿಕ ಚರಿತ್ರೆಯಲ್ಲಿ ಮಹತ್ವದ ಸಾಧನೆಯನ್ನು ಮಾಡಿದಂಥವ್ರು. ಸಿರಾ ಇವತ್ತು ಕೂಡ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಒಂದು ಪ್ರಸಿದ್ಧ ಕ್ಷೇತ್ರ. ಮಲ್ಲಿಕ್ ರೆಹಾನ್ ಅನ್ನುವಂತಹ ಒಬ್ಬ ಸೂಫಿ ಸಂತನ ನೆನಪಿನಲ್ಲಿ ಸಹಬಾಳ್ವೆಗೆ ಪ್ರತೀಕವಾಗಿರುವಂತಹ ಊರು. ಕನ್ನಡ ಮತ್ತು ಉರ್ದು ಸಾಹಿತ್ಯದ ಎರಡೂ ಸಂಗಮದ ಕೋಶವಾಗಿ ಈ ಕೃತಿ ಇದೆ. ಈ ಕೃತಿಯಲ್ಲಿರುವಂತಹ ಪ್ರಸಿದ್ಧ ಲೇಖಕರಲ್ಲಿ ಅಗ್ರಗಣ್ಯರಾಗಿ ಬರಗೂರು ರಾಮಚಂದ್ರಪ್ಪನವರು ಈ ಕೃತಿಯಲ್ಲಿದ್ದಾರೆ. ಅವರಿಂದ ಪ್ರೇರಣೆಯನ್ನು ಪಡೆದ ಅನೇಕ ಜನ ಇದ್ದಾರೆ. ಮುಖ್ಯವಾಗಿ ದ್ವಾರನಕುಂಟೆ ಅನ್ನುವಂಥ ಊರಿನಲ್ಲೇ ಭಾಳಷ್ಟು ಜನ ಲೇಖಕರಿದ್ದಾರೆ, ಅದು ವಿಶೇಷ.
ದ್ವಾರನಕುಂಟೆ ಪಾತಣ್ಣ ಅವರಿಂದ ಹಿಡಿದು ಅನೇಕ ಜನ ಇನ್ನೂ ಸೇರ್ಪಡೆ ಆಗೋರು ಇದ್ದಾರೆ. ಇದರಲ್ಲಿ ಬರಗೂರು ರಾಮಚಂದ್ರಪ್ಪನವರು ಮುನ್ನುಡಿ ಬರೀತಾ ಎರಡು ಪುಸ್ತಕಗಳ ಬಗ್ಗೆ ಮಾತನಾಡಿದ್ದಾರೆ. ಒಂದು ನಾನು ಸಿದ್ಧಪಡಿಸಿದ ಕನ್ನಡ ಸಾಹಿತ್ಯ ಕೋಶ, ಮತ್ತೊಂದು ಚಂದ್ರಶೇಖರ್ ಪಾಟೀಲ್ರ ಕನ್ನಡ ಲೇಖಕರ ವಿಳಾಸಗಳನ್ನು ಕುರಿತು.
ಒಟ್ಟಾಗಿ ಬದುಕ್ತಿದ್ದಾರೆ. ಸಾಮಾಜಿಕ ಅಸಮಾನತೆಗಳೇನಿದ್ರು ಕೂಡ ಇಲ್ಲಿ ನಾವೆಲ್ಲರೂ ಒಟ್ಟಾಗಿ ಬದುಕ್ತಾ ಇದೀವಲ್ಲ, ಅದು ನಮಗೆ ತೆರೆದುಕೊಂಡಿದ್ದು ತುಂಬಾ ಇತ್ತೀಚೆಗೆ ಅಂತ ನಮಗೆ ಅನ್ಸುತ್ತೆ. ಹಾಗಾಗಿ ಸಮಾಜದ ಅಂಚಿಗೆ ತಳ್ಳಲ್ಪಟ್ಟ ಅನೇಕ ವಲಯಗಳನ್ನ ಅಕ್ಷರ ರೀಚ್ ಆದ್ಮೇಲೆ ಆ ಅಕ್ಷರ ರೂಪದಲ್ಲಿ ವಾಪಸ್ ನಾವು ಸಮಾಜಕ್ಕೆ ನಮ್ಮ ಅನುಭವಗಳನ್ನ ತೆರೆದಿಟ್ಟಾಗ, ಅಭಿವೃದ್ಧಿಪಡಿಸಿದಾಗ ಅನೇಕ ತಲ್ಲಣಗಳು ಉಂಟಾಗಿದ್ದಾವೆ, ಸಾಂಸ್ಕೃತಿಕ ತಲ್ಲಣಗಳು ಉಂಟಾಗಿದ್ದಾವೆ. ಹಾಗಾಗಿ ಇಂತಹ ಪುಸ್ತಕಕ್ಕೆ ಅತ್ಯಂತ ಮಹತ್ವ ಬರೋದು ಆ ಕಾರಣಕ್ಕಾಗಿ ಅಂತ ನನಗೆ ಅನ್ಸುತ್ತೆ. ಅತ್ಯಂತ ಹಿರಿಯ ಲೇಖಕರಿಂದ ಅತ್ಯಂತ ಕಿರಿಯ ಮೊಹಮ್ಮದ್ ಶೇಖ್ ಅಲಿ ಅನ್ನುವ ನನ್ನ ಹೈಸ್ಕೂಲ್ನ ನನ್ನ ಪ್ರೈಮರಿ ಗೆಳೆಯ, ನನ್ನ ಪ್ರೈಮರಿ ಅವನ ಪರಿಚಯನ ನಾನು ಇಲ್ಲಿ ನೋಡಿ ನನ್ಗೆ ಖುಷಿ ಆಯ್ತು. ಅಂದ್ರೆ ಅಲ್ಲಿಂದ ಹಿಡ್ಕೊಂಡು ಮಾಲಿ ಮುತ್ತಣ್ಣನಂತಹ ಬಹಳ ಹಿರಿಯ ಸಾಹಿತಿಗಳಿಂದ ಇಟ್ಕೊಂಡು ಮತ್ತು ನಾಡೋಜ ಬರಗೂರು ರಾಮಚಂದ್ರಪ್ಪನವರ ಆದಿಯಾಗಿ ಈ ಪುಸ್ತಕದಲ್ಲಿ ಹತ್ತಿರ ಹತ್ತಿರ 90 ಜನರ ಮಾಹಿತಿಯನ್ನ ಅದು ಒಳಗೊಂಡಿದೆ. ಇಲ್ಲಿ ಅತ್ಯಂತ ಪ್ರಮುಖ ಹಿರಿಯ ಲೇಖಕರಿದ್ದಾರೆ ಮತ್ತು ಅತಿ ಹೆಚ್ಚು ಮೇಷ್ಟ್ರುಗಳಿದ್ದಾರೆ. ಸಾಹಿತಿಗಳಾಗಿ ಪಾಠ ಮಾಡಿಕೊಂಡು ಸಾಹಿತಿಗಳಾಗಿರ್ತಕ್ಕಂತಹ ಅನೇಕ ಜನ ಶಿಕ್ಷಕರು, ಶಿಕ್ಷಕಿಯರು ಈ ಮಾಹಿತಿ ಕೋಶದಲ್ಲಿ ಇದ್ದಾರೆ ಮತ್ತು ಮಹಿಳೆಯರು ಕೂಡ ಇದ್ದಾರೆ. ಅದ್ರ ಜೊತೆಗೆ ಅತ್ಯಂತ ಕಿರಿಯ ಲೇಖಕರು ಇದ್ದಾರೆ. ಮತ್ತು ಇನ್ನೊಂದು ಸ್ವಲ್ಪ ನನಗೆ ವಿಶೇಷ ಅನ್ಸಿದ್ದು, ನಾವು ಸಾಹಿತ್ಯದ ಪರಿಧಿಯನ್ನ ಈಗಾಗಲೇ ಮೀರಿ ಬಹಳ ವರ್ಷಗಳಾಗಿದೆ. ಅಂದ್ರೆ ಸಾಹಿತ್ಯ ಎಂದರೆ ಇದೆ ಅಂತ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿಲ್ಲ ಇವಾಗ. ಅದನ್ನ ಮೀರಿ ನಾವು ಸಾಹಿತ್ಯದ ಅರ್ಥವ್ಯಾಪ್ತಿಯನ್ನ ನಾವು ವಿಸ್ತರಿಸ್ಕೊಂಡಿದೀವಿ ನಾವು. ಹಾಗಾಗಿ ಇದರಲ್ಲಿ ಯಾಕಂದ್ರೆ ಯಾಕೆ ಮಾತಾಡಿದೆ ಅಂದ್ರೆ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೆದ ರಂಶ್ರೀ ಮುಗುಳಿಯವರ ಪುಸ್ತಕದಲ್ಲಿ ಒಂದು ಮಾತಿದೆ, ಜೀವನದ ಸುಂದರವಾದ ಅಭಿವ್ಯಕ್ತಿಯೇ ಸಾಹಿತ್ಯ ಅಂತ. ಇವಾಗ ನೋವನ್ನು ವ್ಯಕ್ತಪಡಿಸುವಂತ ಸಾಹಿತ್ಯಕ್ಕೆ ಏನಂತ ಕರೆಯೋದು? ಯಾವಾಗಲೂ ಸುಂದರವಾದ ಅಭಿವ್ಯಕ್ತಿ ಮಾತ್ರ ಅಲ್ಲ, ನೋವಿನ ಅಭಿವ್ಯಕ್ತಿ ಕೂಡ ಅಂತ. ಮೇಷ್ಟ್ರು ಎಲ್ಲೊಂದ್ ಕಡೆ ಬರೆದಿದ್ದು ನಂಗೆ ನೆನಪಿದೆ. ಅಭಿಮಾನದ ಬಗ್ಗೆ ಮಾತಾಡುವಾಗ, ಕನ್ನಡ ಅಭಿಮಾನದ ಬಗ್ಗೆ ಮಾತಾಡುವಾಗ ಅದು ಕೊರಳಿನ ಅಭಿಮಾನ ಆಗ್ಬಾರ್ದು, ಕರುಳಿನ ಅಭಿಮಾನ ಆಗ್ಬೇಕು ಅಂತ. ಕರುಳಿನ ಅಭಿಮಾನ ನಾವು ಹುಡುಕ್ತಾ ಹೊರಟಾಗ ಅಲ್ಲಿ ನೋವುಗಳಿರ್ತವೆ, ಅಲ್ಲಿ ತಲ್ಲಣಗಳಿರ್ತವೆ. ಅದು ಕೂಡ ಸಾಹಿತ್ಯದ ವ್ಯಾಪ್ತಿಗೆ ಸೇರ್ಕೊಂಡಂತಹ ಆ ಕಾಲವನ್ನು ಮೀರಿದ ಕಾಲದಲ್ಲಿ ನಾವಿದ್ದೀವಿ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಇಲ್ಲಿ ಬ್ಲಾಗ್ನಲ್ಲಿ ಬರೆಯುವಂತಹ ಲೇಖಕರು ಕೂಡ ಇದ್ದಾರೆ. ಆನ್ಲೈನ್ ಅಲ್ಲಿ ಬರೆಯುವಂತ ಲೇಖಕರನ್ನು ಕೂಡ ಅವರು ಬಿಟ್ಟಿಲ್ಲ, ಹಾಗೆ ಪಟ್ಟಿ ಮಾಡಿದ್ದಾರೆ. ಜೊತೆಗೆ ಆಧ್ಯಾತ್ಮಿಕ ಬರಹಗಾರರು ಕೂಡ ಇದ್ದಾರೆ, ಮೇಶ್ ಹೇಳಿದಾಗೆ. ಮತ್ತು ಸಾಮಾಜಿಕ ನಾಟಕಗಳಲ್ಲಿ ಅಭಿನಯಿಸಿದವರು ಮತ್ತು ಸಾಮಾಜಿಕ ನಾಟಕಗಳನ್ನು ಬರೆದವರನ್ನು ಕೂಡ ಅವರು ಈ ಸಾಹಿತ್ಯಗಳ ಕೋಶದಲ್ಲಿ ಸೇರಿಸಿದ್ದಾರೆ. ಅದು ಕೂಡ ತುಂಬಾ ಮುಖ್ಯ. ಈಗ ನಮ್ಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ಶಿರಾ ತಾಲೂಕಿನವ್ರನ್ನ ಯಾರನ್ನ ಕರಿಬಹುದು ಅಂತ ನಾವೇನಾದ್ರೂ ಯೋಚನೆ ಮಾಡಿ ಈ ಪುಸ್ತಕ ತಗೊಂಡ್ರೆ ನಾವು ಖಂಡಿತ ಅಲ್ಲಿ ನಮಗೆ ಸಂಪನ್ಮೂಲ ವ್ಯಕ್ತಿಗಳು ಸಿಗಬಹುದು. ಈಗ ಯೋಗದ ಬಗ್ಗೆ ಸಾಧನೆ ಮಾಡಿದವರನ್ನು ಕೂಡ ಅವರು ಇದ್ರಲ್ಲಿ ಸೇರಿಸಿದ್ದಾರೆ. ನಾವು ಯೋಗದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ಹೊರಗಿನಿಂದ ಕರೆಯೋದು ಬೇಕಾಗಿಲ್ಲ, ಇಲ್ಲಿ ಸ್ಥಳೀಯರನ್ನ ಕರೀಬಹುದಾದಂತಹ ಸಾಧ್ಯತೆಯನ್ನ ಅವರಿಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಒಂದು ತಾಲೂಕಿನಲ್ಲಿ ಇರಬಹುದಾದಂತಹ ಅಷ್ಟು ಸಾಹಿತಿಗಳನ್ನ ಒಟ್ಟಾಗಿ ತಂದು ಈ ಪುಸ್ತಕದಲ್ಲಿ ಅವರು ದಾಖಲೀಕರಣವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಬಂಡಾಯದ ಬಿಸಿಬಿಸಿರು ಅದನ್ನ ಮಾಡಿದವರು ಶಿರಾ ಎಲ್ ರಂಗನಾಥ್ ಸರ್ ಮತ್ತು ಬೇಕ ಮೂರ್ತೀಶ್ವರಯ್ಯ ಅವರು, ಅಲ್ಲಿಂದ ಶುರು ಅವರ ಮಾಹಿತಿಗಳು ಕೂಡ ಇದರಲ್ಲಿದ್ದಾವೆ. ನನಗೆ ಬಹಳ ಸಂತೋಷ ಆಯ್ತು ಅದನ್ನ ನೋಡಿದ್ರೆ. ಮತ್ತು ವಿಜ್ಞಾನ ಸಾಹಿತಿಗಳಿದ್ದಾರೆ. ಅಂದ್ರೆ ಹೀಗೆ ಬೇರೆ ಬೇರೆ ವಲಯಗಳಲ್ಲಿ ಸಾಧನೆಯನ್ನು ಮಾಡಿದಂತಹ, ಕೆಲಸ ಕಾರ್ಯಗಳನ್ನು ಮಾಡಿದಂತಹ, ಅದು ಬಹಳ ದೊಡ್ಡ ಸಾಧನೆ ಅಲ್ಲದೇ ಇದ್ರೂ ಕೂಡ ಅದನ್ನು ಗುರುತಿಸಿರ್ತಕ್ಕಂಥದ್ದು ಬಹಳ ಮುಖ್ಯವಾದ್ದು ಅಂತ ನನಗೆ ಇಲ್ಲಿ ಅನ್ನಿಸ್ತಾ ಇದೆ.
ಇದೊಂದು ಸಿರಾ ತಾಲೂಕಿನ ಸಾಹಿತಿ ಮಾಹಿತಿ ಕೃತಿ. ಇದು ಸಾಹಿತಿಗಳು ಎಷ್ಟು ಜನ ಇದ್ದಾರೆ, ಇಷ್ಟು ಜನ ಇದಾರ ಬರೆಯೋರು ಅನ್ನೋದಿದೆಯಲ್ಲ, ಅದೇ ಬಹಳ ಮುಖ್ಯವಾದ. ಆಮೇಲೆ ಇಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂಥ ಬರಹಗಳನ್ನು ಕೊಟ್ಟಂತಹ ಲೇಖಕರ ಮಾಹಿತಿ ಇದೆ. ಎಷ್ಟು ಸಾಧ್ಯವೋ ಅವರಿಗೆ ನಾನೇ ಮುನ್ನುಡಿಯಲ್ಲಿ ಒಂದು ಮಾತು ಹೇಳ್ತೀನಿ, ಇದು ಸಮಗ್ರವಲ್ಲದಿದ್ದರೂ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಒದಗಿಸಿಕೊಡುವಂಥದ್ದು. ಸಮಗ್ರ ಅಲ್ಲದೇ ಇರಬಹುದು, ಕೆಲವರು ಸಮಗ್ರವಾಗಿ ಹೇಳಕ್ಕಾಗಿರೋದಿಲ್ಲ, ಮಾಹಿತಿ ಸಿಕ್ಕಿರೋದಿಲ್ಲ. ಆದರೆ ಇಷ್ಟು ಜನ ಬರೀತಿದ್ದಾರೆ ಅನ್ನೋದರ ಅರ್ಥ ಏನು ಅಂತಂದ್ರೆ, ಶಿರಾ ತಾಲೂಕಿನಲ್ಲಿ ಒಂದು ಸಂವೇದನಾಶೀಲತೆ ಮತ್ತು ಸೃಜನಶೀಲತೆ ಜಾಗೃತವಾಗಿದೆ ಅನ್ನೋದು ಅರ್ಥ ಇದು. ಇಷ್ಟು ಜನ ಬರೀತಿದ್ದಾರೆ ಅನ್ನೋದು ಶಿರಾ ತಾಲೂಕಿನ ಒಂದು ಹೆಮ್ಮೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂದ್ರೆ ನಮಗೆ ಅರಿವಿಲ್ದಿರುವಂಥ ಎಷ್ಟೋ ವಿಷಯಗಳನ್ನ ದ್ವಾರನಕುಂಟೆ ಲಕ್ಷ್ಮಣ್ ಪತ್ತೆ ಹಚ್ಚಿದ್ದಾರೆ ಅನ್ನೋದಿದೆಯಲ್ಲ, ಅದು ಚಿಕ್ಕದು ದೊಡ್ಡದು ಅನ್ನೋದಲ್ಲ, ಆ ಥರದ ಒಂದು ಶೋಧ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂದ್ರೆ ನಮ್ಮಲ್ಲೇ ಇರಬಹುದಾದಂಥ ಅರಿವಿನ ಅಭಾವವನ್ನು ಹೋಗಲಾಡಿಸ್ತಕ್ಕಂಥ ಕೆಲವು ಮಾಹಿತಿಗಳು ಈ ಕೃತಿಯಲ್ಲಿ ದೊರಕುತ್ತವೆ ಅನ್ನೋದು ಮುಖ್ಯವಾದ ಸಂಗತಿ. ಆ ಕಾರಣಕ್ಕಾಗಿಯೇ ಈ ಕೃತಿ ಒಂದು ಮೂಲ ಆಕರ ಆಗಿದ್ರೂ ಮುಖ್ಯವಾದಂಥ ಒಂದು ಆಕರ ಕೃತಿ. ಶಿರಾ ತಾಲೂಕಿನನ್ನೆಲ್ಲ ಪತ್ತೆ ಹಚ್ಚಿ ಸೇರಿಸಿರೋದು. ಅಕಸ್ಮಾತ್ ಇನ್ಯಾರಾದ್ರೂ ಬಿಟ್ಟೋಗಿದ್ರೆ ಮುಂದೆ ಸೇರಿಸ್ಕೋಬಹುದು. ಅಥವಾ ಕುಮಾರ್ ಬೆಜ್ಜಿಹಳ್ಳಿ ಹೇಳಿದಾಗೆ ಇದನ್ನ ಆಧರಿಸಿ ಒಂದು ವಿಶ್ಲೇಷಣಾತ್ಮಕವಾದಂಥ ಕೃತಿಯನ್ನು ಮುಂದೆ ತರಬಹುದು. ಆದರೆ ಇಷ್ಟು ಜನ ಇದ್ದಾರೆ ಅಂತ ಗೊತ್ತಾಗಬೇಕಲ್ಲ. ಈಗ ಯಾವುದೋ ಒಂದು ಸಮಾರಂಭ ಏರ್ಪಡಿಸ್ತೀರಿ, ಶಿರಾ ತಾಲೂಕಿನಲ್ಲಿ ಎಷ್ಟು ಜನ ಕವಿಗಳಿದ್ದಾರೆ, ಎಷ್ಟು ಜನ ಲೇಖಕರಿದ್ದಾರೆ ಅನ್ನೋದು ನೋಡ್ಬೇಕಾದ್ರೆ ಈ ಪುಸ್ತಕ ನೋಡಿದ ತಕ್ಷಣ ಸಿಗುತ್ತೆ. ಸೊ ಈ ಕಾರಣದಿಂದ ಇದು ಬಹಳ ಒಂದು ಮಹತ್ವದ ಮೂಲ ಆಕರ ಕೃತಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬೆಳಗಲು ಸೂರ್ಯ ಬೇಕು, ಬದುಕನ್ನ ಬೆಳಗಲು ಪುಸ್ತಕ ಬೇಕು ಅಂತ. ಜಗತ್ತನ್ನು ಬೆಳಗೋದಕ್ಕೆ ಸೂರ್ಯ ಬೇಕು, ಬದುಕನ್ನ ಬೆಳಗೋದಕ್ಕೆ ಪುಸ್ತಕ ಬೇಕು ಅಂತ. ಹಾಗಾಗಿ ಆ ಪುಸ್ತಕ ಯಾವುದೇ ರೂಪದಲ್ಲಿರಲಿ, ಡಿಜಿಟಲಲ್ಲಿ ಓದುವಂಥವ್ರು ಅದರಲ್ಲಿ ಓದ್ಕೊಳ್ಳಿ, ಅದು ಬೇರೆ ವಿಷಯ, ಅದರ ಪ್ರಾಮುಖ್ಯತೆ ಏನು ಅನ್ನೋದ್ರ ಕುರಿತು ಬೇರೆ ಚರ್ಚೆ ಅದು. ಆದರೆ ಪುಸ್ತಕನ ಕೈ ಹಿಡ್ಕೊಂಡು ನಾವು ಓದ್ತೀವಲ್ಲ, ಅದರ ಬೆಳಕಿದೆಯಲ್ಲ, ಇದು ಬದುಕನ್ನು ಬೆಳಗಿಸ್ತಕ್ಕಂಥದ್ದು. ಯಾಕೆಂದ್ರೆ ಪುಸ್ತಕಗಳಲ್ಲೇ ನಮ್ಮ ಬದುಕಿರುತ್ತೆ. ಎಷ್ಟೋ ಸಾರಿ ನಮ್ಮನ್ನ ನಾವು ಅದರಲ್ಲಿ ನೋಡ್ಕೋಬೋದಾಗಿರುತ್ತೆ. ಆ ಕಾರಣದಿಂದಲೇ ಪುಸ್ತಕಗಳಿಗೊಂದು ಮಹತ್ವ ಇದೆ. ಅಂಥ ಮಹತ್ವದ ಕೃತಿಗಳನ್ನು ರಚಿಸುವುದಕ್ಕೆ ಬೇಕಾಗಿರ್ತಕ್ಕಂತಹ ಶಕ್ತಿಯನ್ನ ಶಿರಾ ತಾಲೂಕಿನ ಅನೇಕರು ಪಡೆದಿದ್ದಾರೆ ಅನ್ನೋದು ಬಹಳ ಸಂತೋಷದ ಸಂಗತಿ.
ಲಕ್ಷ್ಮಣ ಅವರು ನಮಸ್ತೆ.
ನಮಸ್ತೆ ಸರ್.
ಇವತ್ತು ಬರಗೂರು ರಾಮಚಂದ್ರಪ್ಪ ಅವರ ಕೈನಲ್ಲಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್.
ಹೌದು ಸರ್.
ಆ ಪುಸ್ತಕದ ಬಗ್ಗೆ ವಿವರ ಹೇಳಿ ಸರ್.
ಸರ್, ನನ್ನ ಪುಸ್ತಕದ ಹೆಸರು ಸಿರಾ ತಾಲ್ಲೂಕು ಸಾಹಿತಿಗಳ ಕೋಶ ಅಂತ ಹೇಳಿ. ಶಿರಾ ತಾಲೂಕಲ್ಲಿ ಸುಮಾರು 85 ಜನ 90 ಜನ ಸಾಹಿತಿಗಳಿದ್ದಾರೆ ಸರ್. ನಮ್ಮ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರ್ತಕ್ಕಂಥ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪರಿಂದ ಇವತ್ತಿನ ಯುವ ಪೀಳಿಗೆವರೆಗೂ ಸಹ 85 ಜನ ಕವಿಗಳ ಪರಿಚಯವನ್ನು ಮತ್ತು ಅವರ ಸಾಧನೆಗಳನ್ನು, ಅವರ ಕೃತಿಗಳನ್ನು ನಾನೆಲ್ಲ ಸಂಗ್ರಹ ಮಾಡಿ ಪುಸ್ತಕ ರೂಪದಲ್ಲಿ ಹೊರತರಲಿಕ್ಕೆ ಇಚ್ಛೆಪಟ್ಟಿದ್ದೀನಿ ಸರ್. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ನಮ್ಮ ಶಿರಾ ನಗರದ ನಿವೃತ್ತ ನೌಕರ ಭವನದಲ್ಲಿ ನಡೀತಾ ಇದೆ ಸರ್. ಅದಕ್ಕೆ ನಮ್ಮ ಖ್ಯಾತ ಬರಗೂರು ರಾಮಚಂದ್ರಪ್ಪನವರು, ಹಾಗೆಯೇ ರಾಜಪ್ಪ ದಳವಾಯಿ ಸರ್ ಅವರು, ಹಾಗೆ ನಮ್ಮ ಡಾಕ್ಟರ್ ಬೆಜ್ಜಳ್ಳಿ ಕುಮಾರಸ್ವಾಮಿಯವರು, ಹಾಗೆ ನಮ್ಮ ದೊಡ್ಡಬಾರಣಿಗೆ ಮಾರಣ್ಣವರು, ಹಾಗೆ ನಮ್ಮ ಎಲ್ಲ ಕವಿ ಮಿತ್ರರು, ಹಾಗೆ ನಮ್ಮ ಎನ್ ಕುಮಾರ್ ಸರ್ ಅವರು, ಹಾಗೆ ಎಂ ರಂಗಪ್ಪ ಸರು, ಈಗೆಲ್ಲ ನಮ್ಮ ಕವಿಗಳು ಸುಮಾರು 80 ಜನ ಕವಿಗಳು ಸಹ ಬಂದಿದ್ದಾರೆ ಸರ್ ಈ ಕಾರ್ಯಕ್ರಮ ಬಿಡುಗಡೆಗೆ. ಅವ್ರಿಗೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ತಮಗೂ ಸ್ವಾಗತ ಕೋರ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ ಸರ್.
ಸರ್, ಈ ಕೃತಿಯನ್ನು ರಚನೆ ಮಾಡಲಿಕ್ಕೆ ಎಷ್ಟು ಸಮಯ ತೊಗೊಂಡ್ರಿ ಸರ್? ಯಾವ ರೀತಿ ಅದಕ್ಕೆಲ್ಲ ಶ್ರಮ ಪಟ್ರಿ ತಾವು?
ಸರ್, ನಾನು ಈ ಕೃತಿ ಬರೀಲಿಕ್ಕೆ ಸುಮಾರು 1 ವರ್ಷಗಳ ಕಾಲ ಸಮಯ ತಗೊಂಡೆ ಸರ್. ನನಗೆ ಕೆಲವು ಸಾಹಿತಿಗಳ ಪುಸ್ತಕಗಳನ್ನು ಸಂಗ್ರಹ ಮಾಡಿಕೊಂಡೆ, ಮತ್ತು ಅವ್ರಿಗೆ ದೂರವಾಣಿ ಮೂಲಕ ಕರೆ ಮಾಡಿ ತಮ್ಮ ಪರಿಚಯನ ಮಾಡ್ತಾಯಿದ್ದೀನಿ, ಒಂದು ಪುಸ್ತಕ ರೂಪದ ಹೊರ ತರ್ತಾ ಇದ್ದೀನಿ, ತಮ್ಮ ಮಾಹಿತಿಗಳನ್ನು ವಿವರಗಳನ್ನು ಕೊಡಿ ಅಂತ ಹೇಳಿದೆ. ಕೆಲವರು ಆತ್ಮೀಯವಾಗಿ ವಿವರಗಳನ್ನು ಕೊಟ್ಟಿದ್ದಾರೆ, ಕೆಲವು ಇನ್ನೂ ಮಾಹಿತಿಗಳು ಇನ್ನೂ ಪೂರ್ಣ ಆಗಬೇಕಾಗಿತ್ತು. ನನ್ನ ಮಟ್ಟಿಗೆ, ನನ್ನ ವಿವೇಚನೆಗೆ ಬಂದಂಥ ಮಟ್ಟಿಗೆ ಆ ಪುಸ್ತಕದಲ್ಲಿ ಹೊರ ತಂದಿಕ್ಕೆ ಇಚ್ಛೆಪಟ್ಟಿದ್ದೀನಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.